ಇದರ ಮಧ್ಯೆ ಮತ್ತೊಂದು ಆತಂಕಕಾರಿ ವಿಚಾರ, ಬೆಂಗಳೂರಿನ pub ನಲ್ಲಿ ಗನ್ ಹಿಡ್ಕೊಂಡು ಒಬ್ಬ ವ್ಯಕ್ತಿ ಒಳಗಡೆ ಎಂಟ್ರಿ ಕೊಟ್ಟಿದ್ದಾನೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಯಾರಾತ, ಯಾಕೆ ಹೀಗ್ ನುಗ್ಗದ, ಹಲವು ಪ್ರಶ್ನೆಗಳು ಹಲವು ಅನುಮಾನಕ್ಕೆ ಕಾರಣ ಆಗ್ತಾ ಇದೆ ಈ ವ್ಯಕ್ತಿಯ ನಡೆ. ಜಿಯೋಮಿಟ್ರಿ ಪಬ್ ನಲ್ಲಿ ಅನುಮಾನಾಸ್ಪದವಾಗಿ ವ್ಯಕ್ತಿ ಎಂಟ್ರಿ ಕೊಟ್ಟಿದ್ದಾನಂತೆ. ಬೆಂಗಳೂರಿನ pub ನಲ್ಲಿ ಗನ್ ಹಿಡ್ಕೊಂಡು ವ್ಯಕ್ತಿ ಎಂಟ್ರಿ ಕೊಟ್ಟಿದ್ದಾನೆ. ಎಂಟ್ರಿ ಅಂದ್ರೇನು, ನುಗ್ಗಿಬಿಟ್ಟಿದ್ದಾನೆ ಒಳಗಡೆ. ಜಿಯೋಮಿಟ್ರಿ ಪಬ್ ನಲ್ಲಿ ಅನುಮಾನಾಸ್ಪ ಅನುಮಾನಾಸ್ಪದ ವ್ಯಕ್ತಿಯ ಓಡಾಟ, ಆತನ ಕೈಯಲ್ಲಿದ್ದಂತಹ ಗನ್ ಸಹಜವಾಗಿ ಆತಂಕವನ್ನ ಸೃಷ್ಟಿ ಮಾಡಿದೆ. ಈ ರೀತಿ ಗನ್ ಹಿಡ್ಕೊಂಡು ನುಗ್ಗಿಬಿಟ್ರೆ ಸಹಜವಾಗಿ ಆತಂಕ ಇರುತ್ತೆ, ಏನಾಗ್ತಾ ಇದೆ ಅನ್ನೋದು ಕೂಡ ಅರ್ಥ ಆಗಲ್ಲ. ಸ್ಥಳಕ್ಕೆ ಸುಬ್ರಹ್ಮಣ್ಯ ನಗರ ಪೊಲೀಸರು ಕೂಡ ಭೇಟಿ ಕೊಟ್ಟಿದ್ದಾರಂತೆ, ಪರಿಶೀಲನೆ ಮಾಡ್ತಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಯಾರಾತ, ಯಾವ ಕಾರಣಕ್ಕೆ ಗನ್ ಹಿಡ್ಕೊಂಡು ಈ ರೀತಿ ನುಗ್ದ, ಏನ್ ಸಮಸ್ಯೆ, ಏನಾತನ ಪ್ಲಾನ್ ಆಗಿತ್ತು ಗೊತ್ತಿಲ್ಲ. ಒಟ್ನಲ್ಲಿ ಪೊಲೀಸರ ತನಿಖೆಯಿಂದಲೇ ಇದೆಲ್ಲ ಅಂಶಗಳು ಕೂಡ ಬೆಳಕಿಗೆ ಬರಬೇಕು. ಸದ್ಯ ಸುಬ್ರಹ್ಮಣ್ಯ ನಗರ ಪೊಲೀಸರು ಎಂಟ್ರಿ ಕೊಟ್ಟಿದ್ದಾರಂತೆ, ಪರಿಶೀಲನೆ ಮಾಡ್ತಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬೆಂಗಳೂರಿನ pub ನಲ್ಲಿ ಈ ರೀತಿ ಅನುಮಾನಾಸ್ಪದ ವ್ಯಕ್ತಿಯ ಎಂಟ್ರಿ ಹಲವು ಅನುಮಾನಗಳ ಜೊತೆಗೆ ಆತಂಕವನ್ನ ಸೃಷ್ಟಿ ಮಾಡಿತ್ತು ಕೆಲ ಕಾಲ. ತತ್ಕ್ಷಣಕ್ಕೆ ಯಾವಾಗ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಗನ್ ಹಿಡ್ಕೊಂಡು ಎಂಟ್ರಿ ಕೊಟ್ಟೋ ಆಗಲೇ ನೋಡಿ ಪಬ್ನಲ್ಲಿದ್ದಂತಹ ಸಿಬ್ಬಂದಿ ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ. ಸುಬ್ರಹ್ಮಣ್ಯ ನಗರ ಪೊಲೀಸರಿಗೆ ಮಾಹಿತಿ ಹೋಗ್ತಾ ಇದ್ದಂತೆ ಸ್ಥಳಕ್ಕೆ ದೌಡಾಯಿಸಿದ್ದಾರೆ, ಪರಿಶೀಲನೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ದೇಶ ಸೇರಿದಂಗೆ ರಾಜ್ಯದಲ್ಲೂ ಕೂಡ, ಪ್ರಮುಖವಾಗಿ ಬೆಂಗಳೂರಿನಲ್ಲೂ ಕೂಡ ಆತಂಕ ಇದೆ, ಯಾವ ಕ್ಷಣಕ್ಕೆ ಏನಾಗುತ್ತೆ ಅಂತ. ಸೊ ಆತಂಕದ ಮಧ್ಯದಲ್ಲೂ ಕೂಡ ಒಬ್ಬ ವ್ಯಕ್ತಿ ಈ ರೀತಿ ಗನ್ ಹಿಡ್ಕೊಂಡು pub ಒಳಗಡೆ ನುಗ್ತಾನೆ ಅಂದ್ರೆ ಏನರ್ಥ? ಪೊಲೀಸರ ತನಿಖೆ ಆಗಬೇಕು. ಆ ವ್ಯಕ್ತಿ ಯಾರು, ಆತನ ಹಿನ್ನೆಲೆ ಏನು, ಆತನ ಉದ್ದೇಶ ಏನಾಗಿತ್ತು, ಯಾವ ಕಾರಣಕ್ಕೆ ಗನ್ ಹಿಡ್ಕೊಂಡು, ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರ ತನಿಖೆಯಿಂದಲೇ ಮಾಹಿತಿ ಸಿಗ್ಬೇಕಾಗತ್ತೆ. ಜಿಯೋಮೆಟ್ರಿ pub ಅಂತೆ, ಅಲ್ಲಿ ಅನುಮಾನಾಸ್ಪದ ವ್ಯಕ್ತಿ ಓಡಾಡ್ತಾ ಇದ್ರು, ಗನ್ ಹಿಡ್ಕೊಂಡು ಒಳಗಡೆ ನುಗ್ಬಿಟ್ರು ಅನ್ನುವಂತಹ ವಿಚಾರ. ಬಟ್ ಯಾರಾತ, ಆತನ ಹಿನ್ನೆಲೆ ಏನು, ಆತನ ಮೂಲ ಯಾವುದು, ಇದ್ಯಾವ್ದ್ರ ಬಗ್ಗೆ ಕೂಡ ಇನ್ನ ಮಾಹಿತಿ ಇಲ್ಲ. ಬಟ್ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾತ್ರ ಡೀಟೇಲ್ ಸಿಗ್ತಾ ಇದೆ. ಸುಬ್ರಹ್ಮಣ್ಯ ನಗರ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಬಟ್ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸರು ಅತಿ ಹೆಚ್ಚಿನ ಭದ್ರತೆ ಒದಗಿಸಿದ್ದಾರೆ. ಈ ರೀತಿ ಅನುಮಾನಾಸ್ಪದವಾಗಿ ಓಡಾಡಿರುವಂತಹ ವ್ಯಕ್ತಿ ಯಾರ ಕಣ್ಣಿಗೂ ಕೂಡ ಬೀಳಿಲ್ವಾ? ಏಕಾಏಕಿ ಈ ರೀತಿ ನುಗ್ಬಿಟ್ನಾ? ಯಾವ ಹೊತ್ತಿಗಾಗಿರೋದು? ರಾತ್ರಿ ಆಯ್ತಾ, ಬೆಳಗ್ಗೆ ಆಯ್ತಾ, ಈಗೇನಾದ್ರೂ ಎಕ್ಸಾಕ್ಟ್ಲಿ ಆತ ಒಳಗಡೆ ಹೋಗಿದ್ದಾನ? ಇದೆಲ್ಲದರ ಬಗ್ಗೆ ಕೂಡ ಮಾಹಿತಿ ಸಿಗಬೇಕು ಇನ್ನಷ್ಟೇ. ಯಾಕಂದ್ರೆ ಬೆಂಗಳೂರಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಮಿತಿ ಮೀರಿಬಿಡ್ತಿದೆ ಇತ್ತೀಚೆಗೆ. ರೋಡಲ್ಲಿ ಅವ್ರು ರೇಡ್ ರೋಡ್ ರೇಜ್ ಪ್ರಕರಣಗಳನ್ನ ಕೇಳ್ತೀವಿ, ಕೈಯಲ್ಲಿ ಮಚ್ಚು ಲಾಂಗು ಹಿಡ್ಕೊಂಡು ಓಡಾಡಿರುವಂತಹ ದೃಶ್ಯಗಳನ್ನ ನೋಡಿದ್ವಿ. ಅಂತವ್ರಿಗೆಲ್ಲ ತಕ್ಕ ಪಾಠ ಕಲಿಸಿದ್ದಾರೆ ಪೊಲೀಸರು. ಅದರ ಹೊರತಾಗಿ ಕೂಡ ಇಂಥ ಘಟನೆಗಳು ಮೇಲಿಂದ ಮೇಲೆ ಬೆಂಗಳೂರಿನಲ್ಲಿ ನಡೀತಾನೆ ಇರುತ್ತೆ. ಬಟ್ ಈಗ ಗನ್ ಹಿಡ್ಕೊಂಡು ಒಬ್ಬ ವ್ಯಕ್ತಿಯ ಎಂಟ್ರಿ ಅನುಮಾನ ಜೊತೆಗೆ ಆತಂಕ ಎರಡಕ್ಕೂ ಕೂಡ ಕಾರಣ ಆಗಿದೆ. ಸ್ಥಳಕ್ಕೆ ಸುಬ್ರಹ್ಮಣ್ಯ ನಗರ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ತಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಪಬ್ನಲ್ಲಿರುವ ಅನುಮಾನಾಸ್ಪದ ವ್ಯಕ್ತಿಯನ್ನ ವಶಕ್ಕೆ ಪಡೆಯೋದಕ್ಕೆ ಸರ್ಕಸ್ ಆಗ್ತಾ ಇದೆಯಂತೆ. ಕೈಯಲ್ಲಿದ್ದ ಗನ್ ಹಿಡಿಯೋದ್ರಿಂದ, ಅಂದ್ರೆ ಆತನ ಕೈಯಲ್ಲಿ ಗನ್ ಇರೋದ್ರಿಂದ ಆತಂಕ ಇದೆ. ಮುಂಜಾನೆ ಮೂರು ಮೂವತ್ತರ ಸುಮಾರಿಗೆ ಪಬ್ಗೆ ಈ ವ್ಯಕ್ತಿ ನುಗ್ಗಿದ್ದಾನಂತೆ. ಮೂರು ಮೂವತ್ತರ ಸುಮಾರಿಗೆ ಬೆಂಗಳೂರಿನಲ್ಲಿರುವಂತಹ pub ಜಿಯೋಮೆಟ್ರಿ ಪಬ್ನಲ್ಲಿ ಬೆಳಗಿನ ಜಾವ ಮೂರು ಮೂವತ್ತಕ್ಕೆ ಮೂರು ಮೂವತ್ತರ ತನಕ pub ಓಪನ್ ಇರುತ್ತಾ ಅನ್ನೋದು ಕುತೂಹಲ. ಕಾರಣ ನಿಯಮಗಳ ಪ್ರಕಾರ ರಾತ್ರಿ ಒಂದು ಗಂಟೆ ಲಾಸ್ಟ್ ಟೈಮಿಂಗ್, ಬಟ್ ಮೂರು ಮೂವತ್ತಕ್ಕೆ ಆತ ನುಗ್ಗಿದ್ದಾನೆ ಅನ್ನೋದು ಅನುಮಾನ. ಇದು ಇವರೆಗಿನ ಅಪ್ಡೇಟ್. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.